ಹಾಯ್ ನಮಸ್ತೆ friends, welcome to my channel. ನಾನು ನವ್ಯ. ಇವತ್ತಿನ ವಿಡಿಯೋದಲ್ಲಿ ಫ್ರಿಜ್ ಇಲ್ಲದೆ ಇರೋರು ಮನೇಲಿ ತರಕಾರಿನ ಯಾವ ರೀತಿಯಾಗಿ ತುಂಬ ದಿನಗಳ ಕಾಲ ಸ್ಟೋರ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ರೀತಿಯಾಗಿ ನೀವು ಸ್ಟೋರ್ ಮಾಡ್ಕೊಂಡಿಲ್ಲ ಅಂದರೆ ಅದು ಬೇಗ ಒಣಗಿಬಿಟ್ಟು ಇದರಲ್ಲಿರುವಂಥ ನ್ಯೂಟ್ರಿಷನ್ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇವತ್ತಿನ ಟಿಪ್ಸ್ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ತೆಂಗಿನಕಾಯಿ ತೆಂಗಿನಕಾಯಿನ ನಾವು ಒಡೆದಿದ ತಕ್ಷಣ ನಾವು ಸ್ಟೋರ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ, ಇದರಲ್ಲಿರುವಂಥ ತೇವಾಂಶನೆಲ್ಲ ನಾನು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಡ್ತಾ ಇದ್ದೀನಿ. ಒಂದು ಸ್ವಲ್ಪನೂ ತೇವ ಇಲ್ಲದೆ ಇರೋ ಥರ ಚೆನ್ನಾಗಿ ಒರೆಸ್ಬಿಟ್ಟು ಈಗ ಒಂದು ಚಿಟಿಕೆ ಪುಡಿ ಉಪ್ಪನ್ನು ಈ ರೀತಿಯಾಗಿ ಸ್ಪ್ರಿಂಕಲ್ ಮಾಡಿ ನೀಟಾಗಿ ಅಪ್ಲೈ ಮಾಡಬೇಕು. ಈ ರೀತಿಯಾಗಿ ಉಪ್ಪನ್ನು ಅಪ್ಲೈ ಮಾಡಿ ನಾವು ಇಡೋದ್ರಿಂದ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ಅಂದರೆ ಹದಿನೈದು ದಿವಸ ಬೇಕಾದ್ರೂ ಇಡ್ಬೋದು. ಹಾಗೆ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಲ್ಲಿರುವಂಥ ತೊಟ್ಟನ್ನೆಲ್ಲ ಈ ರೀತಿಯಾಗಿ ಫಸ್ಟು ನಾವು ಬಿಡಿಸ್ಕೊಂಡು ಈ ರೀತಿ ಒಂದು ಗಾಜಿನ ಬಾಟ್ಲಿಗೆ ಹಾಕ್ಬಿಟ್ಟು ತುಂಬ ದಿನ ಸ್ಟೋರ್ ಮಾಡ್ಬೋದು. ಇದರಲ್ಲಿ ತೇವಾಂಶ ಇಲ್ಲದೇ ಇರೋ ಥರ ನೋಡಿಕೊಂಡು ನೀಟಾಗಿ ಒರೆಸಿ ಇದರಲ್ಲಿ ಸ್ಟೋರ್ ಮಾಡಬೇಕಾಗುತ್ತೆ. ಇದು ಅಷ್ಟೇ ಹದಿನೈದರಿಂದ ಇಪ್ಪತ್ತು ದಿನ ಬೇಕಾದರೂ ಸ್ಟೋರ್ ಮಾಡ್ಬೋದು. ನೋಡಿ, ಕರಿಬೇವಿನ ಸೊಪ್ಪು ಕರಿಬೇವಿನ ಸೊಪ್ಪನ್ನು ನೋಡಿ ಈ ರೀತಿಯಾಗಿ ಕೆಳಗಡೆ ಏನಿದೆಯಲ್ಲ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಇಂಚ್ ಆಗೋಷ್ಟು ಫಸ್ಟು ಸೊಪ್ಪನ್ನೆಲ್ಲ ಬಿಡಿಸ್ಕೊಂಬಿಡ್ಬೇಕು. ಈ ಸೊಪ್ಪು ಏನು ಬಿಡಿಸಿರ್ತೀರಲ್ಲ ಫಸ್ಟು ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಇದನ್ನು ನೀಟಾಗಿ ಜೋಡಿಸ್ಕೊಂಬಿಡ್ಬೇಕು. ಕಡ್ಡಿಗಳೆಲ್ಲ ಒಂದೇ ಸಮ ಬರೋ ಥರ ಫಸ್ಟು ಜೋಡಿಸ್ಕೊಳ್ಬೇಕಾಗತ್ತೆ. ಈಗ ಈ ಬಟ್ಲಲ್ಲಿರುವಂಥ ಕರಿಬೇವಿನ ಸೊಪ್ಪನ್ನು ನಾವು ಫಸ್ಟು ಯೂಸ್ ಮಾಡ್ಕೊಳ್ಬೇಕು. ಆನಂತರ ಈ ಕಡ್ಡಿಗಳನ್ನ ನಾವು ಸ್ಟೋರ್ ಮಾಡಿರ್ತೀರಲ್ಲ, ನಂತರ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ವಾಟರ್ ಬಾಟ್ಲನ್ನ ನಾವು ಚಾಕುನ ಬಿಸಿ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಕಟ್ ಮಾಡ್ತಾ ಇಲ್ಲ, ಒಂದು ಸ್ವಲ್ಪ ಹಾಗೆ ಉಳಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಯಾವ ರೀತಿಯಾಗಿ ಕಟ್ ಮಾಡಿದ್ದೀನಲ್ಲ ನೀವು ಸಹ ಅದೇ ರೀತಿಯಾಗಿ ಕಟ್ ಮಾಡಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ನಾವು ಏನು ಕ್ಲೀನ್ ಮಾಡಿ ಇಟ್ಕೊಂಡಿದ್ರಲ್ಲ ಕರಿಬೇವಿನ ಸೊಪ್ಪನ್ನು ಅದನ್ನು ನೋಡಿ ಈ ರೀತಿಯಾಗಿ ಸೇರಿಸ್ಬಿಡ್ಬೇಕು ಬಾಟ್ಲೊಳಗಡೆ. ಅಂದರೆ ಅದು ಕೆಳಗಡೆ ಕಡ್ಡಿಗಳೇನಿದೆಯಲ್ಲ ಅದು ನೀರೊಳಗಡೆ ಮುಳುಗಿರಬೇಕು, ಸೊಪ್ಪೇನಿದೆಯಲ್ಲ ಅದು ಬಾಟ್ಲೊಳಗಡೆ ಇರಬೇಕು. ನೋಡಿ, ಈ ರೀತಿಯಾಗಿ ಇದನ್ನು ನಾವು ದಿನ ಬಿಟ್ಟು ದಿನ ನೀರನ್ನು ಚೇಂಜ್ ಮಾಡ್ತಾಯಿದ್ರೆ ಒಂದು ಇಪ್ಪತ್ತರಿಂದ ಒಂದು ತಿಂಗಳ ಕಾಲ ಬೇಕಾದರೂ ಸ್ಟೋರ್ ಮಾಡ್ಬೋದು, ಫ್ರೆಶ್ಶಾಗೇ ಇರುತ್ತೆ. ಹಾಗೆ ಮತ್ತೆ ಒಂದು ಬಾಟ್ಲನ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೀರನ್ನು ತುಂಬಿಸ್ಕೊಂಡು ಫಸ್ಟು ಕೊತ್ತಂಬರಿ ಸೊಪ್ಪಲ್ಲಿರುವಂತಹ ಬುಡದಲ್ಲಿರುವಂತಹ ಮಣ್ಣು ಹಾಗೆ ಕೊಳ್ತೋಗಿರುವಂತಹ ಸೊಪ್ಪನ್ನೆಲ್ಲ ತೆಗೆದುಬಿಟ್ಟು ನೋಡಿ, ನಾವು ಕರ್ಬೇವಿನ ಸೊಪ್ಪನ್ನು ಯಾವ ರೀತಿಯಾಗಿ ಇಟ್ಟಿದ್ರಲ್ಲ ಅದೇ ರೀತಿಯಾಗಿ ಅಂದರೆ ಕಡ್ಡಿಗಳೆಲ್ಲ ಕೆಳಗಡೆ ಬರೋ ಥರ ಸೊಪ್ಪು ಮೇಲ್ಗಡೆ ಬರೋ ಥರ ಇಟ್ಟು ಇದನ್ನು ಅಷ್ಟೇ ದಿನ ಬಿಟ್ಟು ದಿನ ನೀರು ಚೇಂಜ್ ಮಾಡ್ತಾ ಇರಬೇಕು. ಇದು ಅಷ್ಟೇ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಫ್ರೆಶ್ ಆಗಿರುತ್ತೆ. ಹಾಗೆ ಮತ್ತೆ ಒಂದು ಬಾಟ್ಲನ್ನು ಸಹ ನಾನು ಒಂದು ಸ್ವಲ್ಪ ಅಂದರೆ ಅರ್ಧಕ್ಕಿಂತ ಮೇಲ್ಗಡೆಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೂ ಸಹ ನೀರನ್ನು ತುಂಬಿಸಿಟ್ಟು ನಿಂಬೆಹಣ್ಣುಗಳನ್ನ ಹಾಕಿಡ್ತಾ ಇದ್ದೀನಿ. ನೋಡಿ, ಇದು ಮುಳುಗುವಷ್ಟು ನೀರನ್ನು ಹಾಕಿರಬೇಕು. ಈಗ ಈ ನಿಂಬೆಹಣ್ಣನ್ನು ಸಹ ನಾವು ಇದರೊಳಗಡೆಗೆ ನೀರೊಳಗಡೆಗೆ ಸ್ಟೋರ್ ಮಾಡಬೇಕು, ಇಲ್ಲಾಂದರೆ ಒಣಗೋಗ್ಬಿಡುತ್ತೆ. ಈ ರೀತಿಯಾಗಿ ನಿಂಬೆಹಣ್ಣನ್ನು ನಾವು ನೀರಲ್ಲಿ ಹಾಕಿಡೋದ್ರಿಂದ ಒಂದು ತಿಂಗಳು ಬೇಕಾದರೂ ನಾವು ನಿಂಬೆಹಣ್ಣನ್ನು ಕೆಡದೇ ಇರೋ ಥರ ಸ್ಟೋರ್ ಮಾಡ್ಕೊಳ್ಬೋದು. ನಿಂಬೆಹಣ್ಣಲ್ಲಿರುವಂಥ ನೀರನ್ನು ಅಷ್ಟೇ ನಾವು ದಿನ ಬಿಟ್ಟು ದಿನ ಚೇಂಜ್ ಮಾಡ್ತಾ ಇರಬೇಕು. ಹಾಗೆ ಕ್ಯಾರೆಟ್ ಕ್ಯಾರೆಟ್ ಏನಾಗುತ್ತೆ ಅಂದರೆ ತಗೊಂಬಂದು ಎರಡು ದಿವಸಕ್ಕೇ ಒಂಥರ ಬಾಡೋಗ್ಬಿಡುತ್ತೆ, ಹಾಗೆ ಮೆತ್ತಗಾಗ್ಬಿಡುತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ನೋಡಿ, ಫಸ್ಟು ಈ ಎರಡು ಸೈಡು ಸಹ ಕೊನೆಗಳನ್ನ ನಾವು ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕೊನೆಗಳನ್ನ ನಾವು ಕಟ್ ಮಾಡಿ ಇಡೋದ್ರಿಂದ ತುಂಬ ದಿನ ಫ್ರೆಶ್ ಆಗಿರುತ್ತೆ. ಯಾವ ರೀತಿಯಾಗಿ ಸ್ಟೋರ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ದೊಡ್ಡ ಬಾಟ್ಲು, ನೀರಿನ ದೊಡ್ಡ ಬಾಟ್ಲನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕ್ಯಾರೆಟ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ನೀವು ಅಷ್ಟು ದೊಡ್ಡ ಸೈಜ್ನ ಬಾಟ್ಲನ್ನ ಕಟ್ ಮಾಡ್ಕೊಳ್ಬೇಕು. ಈಗ ಇವಿಷ್ಟು ಮುಳುಗೋಷ್ಟು ನೀರನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕ್ಯಾರೆಟ್ನು ಸಹ ನಾವು ದಿನ ಬಿಟ್ಟು ದಿನ ನೀರನ್ನು ಚೇಂಜ್ ಮಾಡಿಕೊಂಡು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಹಾಗೆ ಆಲೂಗಡ್ಡೆ ಆಲೂಗಡ್ಡೆ ಏನಾಗುತ್ತೆ ಅಂದರೆ ತೊಗೊಂಬಂದು ಒಂದು ನಾಲ್ಕೈದು ದಿವಸಕ್ಕೇ ಈ ರೀತಿಯಾಗಿ ಥಂಡಿಗೆ ಮೊಳಕೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ರೀತಿಯಾಗಿ ಮೊಳಕೆ ಬರಬಾರ್ದು ಅಂದರೆ ನಾವು ಈ ರೀತಿಯಾಗಿ ಕಾರ್ಡ್ಬೋರ್ಡ್ ಬಾಕ್ಸ್ ಇರುತ್ತಲ್ಲ ಎಲ್ಲರ ಮನೆಯಲ್ಲೂ ಸಹ, ಅದರೊಳಗಡೆಗೆ ಒಂದು ನ್ಯೂಸ್ ಪೇಪರ್ ಹಾಕ್ಕೊಳ್ತಾ ಇದ್ದೀನಿ ಕೆಳಗಡೆಗೆ. ಈಗ ಆಲೂಗಡ್ಡೆನ ಸೇರಿಸಬೇಕು. ಈ ರೀತಿಯಾಗಿ ಆಲೂಗಡ್ಡೆನ ಹಾಕಿ ಇದರಲ್ಲಿ ಇಡೋದ್ರಿಂದ ತೇವಾಂಶ ಎಲ್ಲ ಕಾರ್ಡ್ಬೋರ್ಡ್ ಏನು ಬಾಕ್ಸ್ ಇರುತ್ತಲ್ಲ ಅದೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ರೀತಿಯಾಗಿ ಇಟ್ಟು ನಾವು ಒಂದು ತಿಂಗಳಿಲ್ಲ ಒಂದೂವರೆ ತಿಂಗಳು ಬೇಕಾದ್ರೂ ಸ್ಟೋರ್ ಮಾಡ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಈರುಳ್ಳಿ ಮತ್ತು ಟೊಮೆಟೊ ಇದರೊಳಗಡೆಗೆ ಹಾಕಬಾರ್ದು. ನೋಡಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿನ ನಾವು ತೊಗೊಂಬಂದರೆ ಏನಾಗುತ್ತೆ ಅಂದರೆ ಅದು ಸಹ ಬೇಗ ಮೊಳಕೆ ಬಂದಾಗ ಆಗ್ಬಿಡುತ್ತೆ, ಒಂದೊಂದೆಲ್ಲ ಕುಲ್ಲೋಗ್ಬಿಡ್ತವೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ಫಸ್ಟು ನಾವು ಈ ರೀತಿಯಾಗಿ ಬೆಳ್ಳುಳ್ಳಿನೆಲ್ಲ ಬಿಡಿ ಬಿಡಿಯಾಗಿ ಬಿಡಿಸ್ಕೊಳ್ಬೇಕು. ಆನಂತರ ಸಿಪ್ಪೆನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸಿಪ್ಪೆನೆಲ್ಲ ಫಸ್ಟು ನಾವು ಕ್ಲೀನ್ ಮಾಡಿ ಒಂದು ಪ್ಲಾಸ್ಟಿಕ್ ಅಥವಾ ಈ ರೀತಿಯಾಗಿ ಸ್ಟೀಲ್ ಬಾಕ್ಸ್ ಒಳಗಡೆ ಈ ರೀತಿ ಮುಚ್ಚಳ ಮುಚ್ಚದಿರ ಓಪನ್ ಆಗಿ ಇಟ್ಬಿಡಬೇಕು. ಈ ರೀತಿಯಾಗಿ ಇಡೋದ್ರಿಂದ ತುಂಬ ದಿನ ಫ್ರೆಶ್ ಆಗಿ ಇರುತ್ತೆ. ನೋಡಿ, ಕೆಲವೊಂದು ಸರಿ ನಾವು ಇಷ್ಟು ತರಕಾರಿಯನ್ನು ಸಹ ಒಂದೇ ಸರಿ ತೊಗೊಂಬಂದಾಗಿ ಯಾವ ರೀತಿಯಾಗಿ ಸ್ಟೋರ್ ಮಾಡೋದು ಅಂದರೆ ಎಲ್ಲ ತರಕಾರಿನೂ ಪ್ಲೇಟಲ್ಲಿ ಜೋಡಿಸಿಟ್ಟಿದ್ದೀನಿ. ಈಗ ಒಂದು ಮಂದವಾಗಿರುವಂತಹ ಕಾಟನ್ ಬಟ್ಟೆನ ನೀರಿನಲ್ಲಿ ಅದ್ದಿ ಹಿಂಡಿ ಇಟ್ಕೊಂಡಿದ್ದೀನಿ. ಆನಂತರ ಇಲ್ಲಿ ನಾನು ಒಂದು ಸ್ಟೀಲ್ ಪಾತ್ರೆಯಲ್ಲಿ ನೀರನ್ನು ಇಟ್ಟಿದ್ದೀನಿ. ನಿಮ್ಮ ಹತ್ರ ಮಣ್ಣಿನ ಪಾತ್ರೆ ಇದ್ದರೆ ಅದರಲ್ಲೂ ಸಹ ಇಡ್ಬೋದು. ಸ್ಟೀಲ್ ಪಾತ್ರೆ ಮೇಲೆ ನಾನು ತರಕಾರಿ ಜೋಡಿಸಿರುವಂತಹ ಪ್ಲೇಟ್ನ ಇಟ್ಟು ಈಗ ನಾವು ಕಾಟನ್ ಬಟ್ಟೆನ ನೀರಿನಲ್ಲಿ ಅದ್ದಿ ಇಟ್ಕೊಂಡಿದ್ರಲ್ಲ, ಆ ಕಾಟನ್ ಬಟ್ಟೆನ ಇದ್ರ ಮೇಲೆ ನೀಟಾಗಿ ಒಳಗಡೆಗೆ ಗಾಳಿ ಹೋಗದೆ ಇರೋ ಥರ ಈ ರೀತಿಯಾಗಿ ಮುಚ್ಚಿಡಬೇಕು. ಒಳಗಡೆ ಗಾಳಿ ಹೋದರೆ ತರಕಾರಿ ಎಲ್ಲ ಮತ್ತೆ ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ತೇವ ಬಟ್ಟೆಯಲ್ಲಿ ಗಾಳಿ ಹೋಗದೆ ಇರೋ ಥರ ನೀಟಾಗಿ ಮುಚ್ಚಿಡಬೇಕು. ಈ ರೀತಿಯಾಗಿ ಸ್ಟೋರ್ ಮಾಡೋದ್ರಿಂದ ನಾವು ಹದಿನೈದರಿಂದ ಇಪ್ಪತ್ತು ದಿವಸ ಬೇಕಾದರೂ ತರಕಾರಿಗಳನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ತೇವ ಬಟ್ಟೆ ಏನಾದರೂ ಡ್ರೈ ಆಗ್ತಾಯಿದ್ರೆ ಒಂದು ಸ್ವಲ್ಪ ನೀರನ್ನು ಚಿಮುಕಿಸ್ತಾ ಇರಬೇಕು, ತೇವಾಂಶದಿಂದ ಇರಬೇಕು, ಅದರಿಂದ ನೀರನ್ನು ಚಿಮುಕಿಸ್ತಾ ಇರಬೇಕು. ನೋಡಿ, ನಮ್ಮನೇಲಿ ಇನ್ನೂ ತರಕಾರಿ ಜಾಸ್ತಿ ತೊಗೊಂಬಂದಿದ್ದೀವಿ ಅನ್ನೋರು ಈ ರೀತಿ ಅಕ್ಕಿ ಚೀಲ ಬರುತ್ತಲ್ಲ, ಅಂದರೆ ಪ್ಲಾಸ್ಟಿಕ್ ಚೀಲ ಅಲ್ಲ, ಈ ರೀತಿಯಾಗಿ ಕಾಟನ್ ಬಟ್ಟೆ ಥರ ಬರುತ್ತಲ್ಲ, ಆ ಚೀಲದ ಮೇಲೆ ನಾವು ಎಲ್ಲ ತರಕಾರಿನೂ ಸಹ ಜೋಡಿಸಿಟ್ಬೇಕು. ನೀವು ಎಷ್ಟೇ ತರಕಾರಿ ತಂದರೂ ಸಹ ಒಂದು ಚೀಲ ಅಲ್ಲ ಎರಡು ಚೀಲ ಆದರೂ ಈ ರೀತಿಯಾಗಿ ಜೋಡಿಸಿ ಇಡ್ಬೋದು. ಆ ನಂತರ ಕಾಟನ್ ಬಟ್ಟೆಯನ್ನು ನೀರಿನಲ್ಲಿ ಅದ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ಗಾಳಿ ಎಲ್ಲ ಒಳಗಡೆಗೆ ಹೋಗದೆ ಇರೋ ಥರ ಸ್ಟೋರ್ ಮಾಡ್ಬೋದು. ಇದ್ರ ಮೇಲೂ ಅಷ್ಟೇ ಸಹ ಇದು ಡ್ರೈ ಆದರೆ ಒಂದು ಸ್ವಲ್ಪ ನೀರನ್ನು ಚಿಮುಕಿಸ್ಬೇಕು. ಇದು ಅಷ್ಟೇ ಹದಿನೈದರಿಂದ ಇಪ್ಪತ್ತು ದಿನ ಫ್ರೆಶ್ ಆಗಿ ಇರುತ್ತೆ ತರಕಾರಿ. ನೋಡಿ, ಹಸಿ ಶುಂಠಿ ಹಸಿ ಶುಂಠಿನ ಯಾವ ರೀತಿಯಾಗಿ ಸ್ಟೋರ್ ಮಾಡಬೇಕು ಅಂದರೆ, ನಾವು ಒಂದು ಕಾಟನ್ ಬಟ್ಟೆನ ನೀರಿನಲ್ಲಿ ಅದ್ಬಿಟ್ಟು ತೇವ ಮಾಡಿಕೊಂಡು ನೀರನ್ನೆಲ್ಲ ಹಿಂಡ್ಬಿಟ್ಟು ಈ ಶುಂಠಿನ ಇದರೊಳಗಡೆಗೆ ಇಡ್ತಾ ಇದ್ದೀನಿ. ಈಗ ನೀಟಾಗಿ ಗಾಳಿ ಹೋಗದೆ ಇರೋ ಥರ ಚೆನ್ನಾಗಿ ಮುಚ್ಚಿ ಇಡಬೇಕಾಗುತ್ತೆ. ಈ ರೀತಿಯಾಗಿ ನಾವು ಮುಚ್ಚಿಟ್ಟರೆ ಎಷ್ಟು ದಿವಸ ಬೇಕಾದ್ರೂ, ಅಂದರೆ ಒಂದು ತಿಂಗಳು ಬೇಕಾದ್ರೆ ನಾವು ಶುಂಠಿನ ಫ್ರೆಶ್ ಆಗಿ ಇಟ್ಕೊಳ್ಬೋದು. ನೋಡಿ, ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣು ಏನಾಗುತ್ತೆ ಅಂದರೆ ತೊಗೊಂಬಂದು ಒಂದೆರಡು ದಿವಸಕ್ಕೆ ಮೆತ್ತಗಾಗ್ಬಿಡುತ್ತೆ ಮತ್ತು ಕೊಳ್ತೋಗ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೋಡಿ, ಈ ರೀತಿ ಹೋಗಿ ಒಂದು ಬುಟ್ಟಿ ಒಳಗಡೆಗೆ ಈ ಡೆಂಟ್ ಏನಿರುತ್ತಲ್ಲ ಅದಕ್ಕೆ ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಅಪ್ಲೈ ಮಾಡಿ ಇಡಬೇಕು. ಅಪ್ಲೈ ಮಾಡಿಬಿಟ್ಟು ಈ ತೊಟ್ಟ ಭಾಗ ಇದೆಯಲ್ಲ ಅದು ಮೇಲ್ಗಡೆಗೆ ಬರಬೇಕು. ಆ ರೀತಿಯಾಗಿ ಎಲ್ಲ ಟೊಮೆಟೊ ಹಣ್ಣನ್ನು ಸಹ ಎಣ್ಣೆ ಅಪ್ಲೈ ಮಾಡಿ ಈ ರೀತಿಯಾಗಿ ಇಡ್ತಾ ಇದ್ದೀನಿ. ಈ ರೀತಿಯಾಗಿ ಟೊಮೆಟೊ ಹಣ್ಣನ್ನು ನಾವು ಫ್ರಿಜ್ ಇಲ್ದಿರ ಒಂದರಿಂದ ಒಂದೂವರೆ ತಿಂಗಳು ಬೇಕಾದರೂ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಕೆಲವೊಂದು ಸರಿ ನಾವು ಕೊಬ್ಬರಿನ ಕಟ್ ಮಾಡಿ ಇಟ್ಟಿರ್ತೀವಿ. ಅದನ್ನು ಕಟ್ ಮಾಡಿರುವಂಥ ಕೊಬ್ಬರಿನ ಯಾವ ರೀತಿಯಾಗಿ ಸ್ಟೋರ್ ಮಾಡೋದು ಅಂದರೆ, ಬಾಟ್ಲನ್ನ ನಾವು ಕಟ್ ಮಾಡಿಕೊಂಡು ಅದಕ್ಕೆ ನಾವು ಕೊಬ್ಬರಿ ಪೀಸಸ್ನ ಹಾಕ್ಕೊಂಡು ನೀರನ್ನು ಹಾಕಿ ಇದನ್ನು ಅಷ್ಟೇ ದಿನ ಬಿಟ್ಟು ದಿನ ನೀರು ಚೇಂಜ್ ಮಾಡ್ತಾ ಇರಬೇಕು. ಈ ಕೊಬ್ಬರಿ ಅಷ್ಟೇ ಒಂದರಿಂದ ಒಂದೂವರೆ ತಿಂಗಳು ಬೇಕಾದರೂ ಸ್ಟೋರ್ ಮಾಡ್ಕೋಬೋದು, ತುಂಬ ಫ್ರೆಶ್ ಆಗಿರುತ್ತೆ. ನೋಡಿ, ಎಲ್ಲ ಬಾಟ್ಲನ್ನು ಸಹ ಇದೇ ರೀತಿಯಾಗಿ ನಾನು ಅಡುಗೆ ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಆದರೆ ಎಲ್ಲ ಬಾಟ್ಲಲ್ಲಿರುವಂಥ ನೀರನ್ನು ಅಷ್ಟೇ ನಾವು ದಿನ ಬಿಟ್ಟು ದಿನ ಚೇಂಜ್ ಮಾಡ್ತಾನೆ ಇರಬೇಕು. ಯಾವುದೇ ತರಕಾರಿಯಲ್ಲೂ ಅಷ್ಟೇ ನೀರು ದಿನ ಬಿಟ್ಟು ದಿನ ಚೇಂಜ್ ಮಾಡ್ತಾ ಇರಬೇಕು. ನೋಡಿ, ತರಕಾರಿ ಅಡುಗೆ ಮಾಡೋದಕ್ಕೆ ಮುಂಚೆನೇ ತರಕಾರಿನ ತೊಗೊಂಡು ಉಗುರು ಬೆಚ್ಚಗಿರುವಂಥ ನೀರಿಗೆ ಹಾಕ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಹಾಗೆಯೇ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಯಾಕಂದರೆ ಈ ಗಿಡಗಳಿಗೆಲ್ಲ ಫರ್ಟಿಲೈಸರ್ ಹಾಕ್ತಾ ಇರ್ತಾರೆ, ಅದರಲ್ಲಿ ಎಲ್ಲ ಕೆಮಿಕಲ್ ಇರೋದ್ರಿಂದ ನಾವು ಈ ರೀತಿಯಾಗಿ ಒಂದು ಸ್ವಲ್ಪ ಮಟ್ಟಿಗೆ ಕೆಮಿಕಲ್ನ ಯೂಸ್ ಮಾಡೋದನ್ನ ಅವಾಯ್ಡ್ ಮಾಡ್ಬೋದು ಅಂತ. ನೋಡಿ, ಒಂದು ಇಪ್ಪತ್ತು ನಿಮಿಷ ಉಗುರು ಬೆಚ್ಚಗಿರುವಂಥ ನೀರಿಗೆ ಹಾಕ್ಬಿಟ್ಟು ಆ ನೀರನ್ನೆಲ್ಲ ಫಸ್ಟು ಬಸ್ದು ತೆಗೆದುಬಿಟ್ಟಿದ್ದೀನಿ. ಆ ನಂತರ ತಣ್ಣೀರಿಗೆ ಹಾಕ್ಕೊಂಡು ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಅಡುಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಡುಗೆ ಉಪ್ಪನ್ನು ಹಾಕ್ಬಿಟ್ಟು ಈ ರೀತಿಯಾಗಿ ಫಸ್ಟು ಚೆನ್ನಾಗಿ ವಾಶ್ ಮಾಡಿ ಆ ನಂತರ ಯೂಸ್ ಮಾಡ್ತೀನಿ ನಾನು. ನೀವು ಸಹ ಇದೇ ರೀತಿಯಾಗಿ ತರಕಾರಿಗಳನ್ನ ಉಪ್ಪು ನೀರಿನಲ್ಲಿ ತೊಳೆದ್ಬಿಟ್ಟು ಆ ನಂತರ ಯೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಫ್ರಿಜ್ ಇಲ್ಲದೆ ಯಾವ ರೀತಿಯಾಗಿ ಇಪ್ಪತ್ತರಿಂದ ಒಂದು ತಿಂಗಳ ಕಾಲ ತರಕಾರಿಗಳನ್ನೆಲ್ಲ ಸ್ಟೋರ್ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವೇನಾದರೂ ಹೊಸದಾಗಿ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.